Good afternoon everyone, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ನನ್ನ ಮಕ್ಕಳಿಬ್ಬರು ಸ್ಕೂಲಿಗೆ ಹೋಗ್ಯಾರು. ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಆರಾಮಾಗೈತಿ, ಇನ್ನೂ ಫಿಫ್ಟಿ ಪರ್ಸೆಂಟ್ ಆರಾಮಾಗಿಲ್ಲ. ಬ್ಯಾಡ ಅಂತಂದ್ರೆ ಕೇಳಲಿಲ್ಲ. ನಮ್ಮ ಸಪ್ತಕ್ಕೆ ನೋಡ್ರಿ, ಸಂಡೇ ಮಂಡೇ ಟ್ಯೂಸ್ಡೇ ಮೂರು ದಿವ್ಸ ಮನೆಯೊಳಗದಾನು. ಫುಲ್ ಬೇಜಾರಾಗಕತೈತೆ ಅವನಿಗೆ. ಮೂರು ದಿವ್ಸ ಮನೆಯೊಳಗಿದ್ದು ಮೂರು ದಿವಸ ಮನೆಯೊಳಗಿದ್ದು ಅವನ ಫ್ರೆಂಡ್ಸನ್ನು ನೋಡಿಲ್ಲ, ಸ್ಕೂಲಿಗೆ ಹೋಗಿಲ್ಲ. ಹಾಗಾಗಿ ಭಾಳಷ್ಟು ಮಿಸ್ ಮಾಡ್ಕೊಳಕತ್ತಾನು. ಇವತ್ತು ಹೊಕ್ಕನ ಅಂಥೇಳಿ ಹಠ ಮಾಡಿ ಹೋಗ್ಯಾನು. ಸ್ವಲ್ಪ ಹಠನೂ ಜಾಸ್ತಿ ಐತ್ರಿ ಅವನಿಗೆ. ಅವ ನಾವು ಹೇಳಿದ್ದೇನು ಒಂಚೂರು ಕೇಳಂಗಿಲ್ಲ, ಏನು ಕನ್ವಿನ್ಸ್ ಮಾಡಿದ್ರು ತಿಳ್ಕೊಳಂಗಿಲ್ಲ. ಹಾಗಾಗಿ ಹೋಗ್ತಾನೋ ಹೋಗ್ತಾನೋ ಅಂತ ಹೋದ. ಮುಂಜಾನೆ ಚಪಾತಿ ಮಾಡಿಕೊಟ್ರು, ತಿನ್ನಲಿಕ್ಕೆ ಸ್ವಲ್ಪ ಗಂಟ್ಲೆಲ್ಲ ಪೇನ್ ಆಗೈತಿ ಮೆಂಡಿಕಿರೋದ್ರಿಂದ ಚಪಾತಿನೂ ಹೋಗಲಿಲ್ಲ. ಅನ್ನ ಸಾರ ಕೊಟ್ರೆ ಅನ್ನ ಸಾರ ಇಷ್ಟಪಡಂಗಿಲ್ಲ, ಆರಾಮಿಲ್ಲ ಅನ್ನೋದಕ್ಕೆ ಕೊಡ್ತಿರ್ತೀನಿ. ಸ್ವಲ್ಪ ಒಂದೆರಡು ತುತ್ತಿಂದ ಮತ್ತು ಚುನ್ಮರಿ ಸುಸ್ಲಾ ಮಾಡಿದ್ನಿ, ಅದನ್ನಂತೂ ತಿನ್ನಲಿಲ್ಲ. ಸ್ಕೂಲಿಗೆ ಹೋಗೋ ಖುಷಿ ಒಳಗೆ ಈಗ ಎರಡು ಮೂರು ದಿವಸ ಬಿಟ್ಟದಕ್ಕೆ ಭಾಳಷ್ಟು ದಿನ ಗ್ಯಾಪ್ ಆಗೈತೆ ಅನ್ಸಾಕ್ತೈತೆ ಅವಾಗ. ಸುಸ್ಲಾನು ಮಾಡಿ ಕಟ್ಟೀನಿ, ಒಂಚೂರು ಚಪಾತಿನೂ ಕಟ್ಟೀನಿ. ಏನು ತಿನ್ಕೊಂಡು ಬರ್ತಾನೋ ಇಲ್ಲೋ ಗೊತ್ತಿಲ್ಲ. ಹಾಗೇನಾದರೂ ತ್ರಾಸಾದ್ರೆ ಮಿಸ್ ಕಡೆ ಕಾಲ್ ಮಾಡಿಸ್ಪ, ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳೀನಿ. ಈಗ ಮಧ್ಯಾಹ್ನ ಮೇಲೆ ಒಂದಿಷ್ಟು ಕೆಲಸಗಳದಾವು. ಆ ಕೆಲಸಗಳನ್ನು ನಾನು ಯಾವ್ಯಾವ ರೀತಿ ಮಾಡತ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪಾತ್ರೆ ಎಲ್ಲ ತೊಳೆದೀನಿ ನೋಡಿರಿ. ಈಗ ರೈಸ್ ಒಂದು ಮಾಡೋದಿತ್ತು, ರೈಸ್ ಕೂಡ ಕುಕ್ಕರ್ ಹಚ್ಚಿ ಲಾಗ್ ಸ್ಟಾರ್ಟ್ ಮಾಡೀನಿ. ಇಲ್ಲಿ ಹಾಲು ಕೂಡ ಕಾಯಿಸೀನಿ. ಪೂಜಾ ನೋಡಿರಿ, ಪೂಜಾ ಕೂಡ ಮಾರ್ನಿಂಗ್ನ ಆಗ್ಯದ. ಈ ಅವ್ರನ್ನ ಕಳಿಸಿ ಮಾಡೀನಿ, ಸ್ವಲ್ಪ ಲೇಟಾಗಿ ಹತ್ತು ಗಂಟೆಗೆ ಪೂಜೆ ಮಾಡೀನಿ. ಫ್ರೆಂಡ್ಸು, ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನಮ್ಮ ಚಾನಲನ್ನು ನೋಡಾಕತ್ತೀರಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಎಷ್ಟು ಜನ ನೋಡಾಕತ್ತೀರಿ, ಆದ್ರೆ ಲೈಕ್ ಮಾತ್ರ ಕಮ್ಮಿ ಬರ್ತಾವು. ವಿಡಿಯೋ ನೋಡುತ್ತಿರೋರೆಲ್ಲರೂ ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ನೋಡ್ತಾ ನೋಡ್ತಾ ಮರಿತಿರ್ತೀರಿ, ಹಾಗೆ ಮರಿಬೇಡ್ರಿ ಪ್ಲೀಸ್, ಒಂದು ಲೈಕನ್ನು ಕೊಡಿ. ಈಗ ಯಜಮಾನ್ರೇನ ಊಟಕ್ಕೆ ಬಂದಿಲ್ಲ ರೀ. ಯಜಮಾನ್ರು ಊಟಕ್ಕೆ ಬರುವವರೆಗೂ ನಾನು ಒಂದಷ್ಟು ಕೆಲಸಗಳದಾವು, ಮಾಡಬೇಕು ಮಾಡಬೇಕು ಅಂತ ಹಂಗೆ ಉಳ್ಯಾಕತ್ತಾವು. ಅವೆಲ್ಲನೂ ಇವಾಗ ಮಕ್ಕಳು ಬರುವವರೆಗೂ ಅವೆಲ್ಲ ಕೆಲಸಗಳನ್ನು ಮಾಡ್ಕೋತೀನಿ. ಒಂದು ಪ್ರೊಡಕ್ಟಿವ್ ಡೇನ ಅಂತ ಹೇಳ್ಬೋದು ನಿಮ್ಗೆ, ಒಂದು ಪ್ರಿಪ್ರೇಷನ್ ಲಾಗ್ ಅಂತಲೇ ಹೇಳ್ಬೋದು. ಫ್ರೀ ಟೈಮಲ್ಲಿ ಏನೇನು ಕೆಲಸಗಳಿರ್ತಾವೋ ಅವನ್ನೆಲ್ಲ ಯಾವ ರೀತಿ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಪೂರ್ಣ ಮಾಡಿರಿ, ಒಂದು ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹೇಳಿ. ಬನ್ನಿ ಫ್ರೆಂಡ್ಸ್, ಇವಾಗ ಏನು ಮಾಡ್ತೇನೆ ಅಂತ. ಸಕ್ಕರೆ ಆಗಿತ್ತು, ಇದನ್ನು ಡಬ್ಬಿ ತೊಳೆದಿಟ್ಟಿನಿ. ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಬಿಡ್ತೀನಿ.
ಇವೆಲ್ಲ ಮಾರ್ನಿಂಗ್ ಟೈಮ ಆಗಂಗಿಲ್ಲ ನೋಡ್ರಿ. ಮಕ್ಕಳಿದ್ದಾಗ ಅವ್ರಿಗೆ ತಿನ್ನಿಸೋದು, ಡಬ್ಬಿ ಕಟ್ಟೋದು, ಇದೇ ಕೆಲಸ ಆಗ್ತಿರ್ತೈತಿ. ಮತ್ತು ಅವ್ರು ಸಾಯಂಕಾಲ ಬಂದಮೇಲೆ ಅವ್ರ ಹೋಮ್ವರ್ಕ, ಆಮೇಲೆ ಸಂಜೆ ಅಡುಗೆ, ಸಂಜೆ ಪಾತ್ರೆ ತೊಳೆಯೋದು, ಅದೇ ಕೆಲಸ ಆಗ್ಬಿಡ್ತೈತಿ. ಈಗ ಮಧ್ಯಾಹ್ನ ಬಿಡುವಿದ್ದಾಗ ಸ್ವಲ್ಪ ಇಂಥವೆಲ್ಲ ಕೆಲಸಗಳನ್ನು ನಾನು ಮಾಡ್ಕೊಂಡು ಬಿಡ್ತೀನಿ. ಶೇಂಗಾ ನೋಡ್ರಿ, ನಾವು ಹುರಿದದ ಶೇಂಗಾನ ತರೋದಿಲ್ಲ. ನಾವು ಉಸುಕೊಳಗೆಲ್ಲ ಹುರಿದಿರ್ತಾರಲ್ರಿ, ಡ್ರೈ ಆಗಿಬಿಟ್ಟಿರ್ತೈತಿ, ಅದರೊಳಗಿಂದು ಎಣ್ಣೆ ಅಂಶನ ಕಮ್ಮಿ ಆಗಿಬಿಟ್ಟಿರ್ತೈತಿ. ಈ ಥರ ಹಸಿ ಶೇಂಗಾನ ತಂದು ಹುರಿತೀನಿ. ಇವು ಹಸಿ ಶೇಂಗಾ ನೋಡ್ರಿ, ಭಾಳಷ್ಟು ದಿನ ಇಡಬಾರ್ದು. ಶೇಂಗಾ ನೋಡ್ರಿ ಭಾಳಷ್ಟು ದಿನ ಇಡಬಾರ್ದು ರೀ. ಹಸಿ ಶೇಂಗಾ ತಂದ್ರೆ ಅವನ್ನ ಬೇಗ ಒಂದೆರಡು ದಿನದಲ್ಲೇ ಹುರಿದ ಇಟ್ಕೊಂಡು ಬಿಡಬೇಕು. ಅವು ನಾವು ಹುರಿಲಿಲ್ಲ ಅಂದ್ರೆ ಅವು ವಿಷ ಆಗ್ತಾವೆ. ಜಾಸ್ತಿ ದಿನ ಹಾಗೆ ಇಟ್ಟರೆ ವಿಷ ಆಗ್ತಾವೆ. ಅದಕ್ಕೆ ಹಸಿ ಶೇಂಗಾ ಯಾವಾಗಲಾದರೂ ಮನೆ ಒಳಗಿದ್ರೆ, ಎಲ್ಲಿಂದಾದರೂ ತಂದಿದ್ರೆ ನೀವು ಅಥವಾ ಪರ್ಚೇಸ್ ಮಾಡಿದ್ರೆ ಅವನು ಬೇಗ ಒಂದು ಎರಡು ಮೂರು ದಿವಸದಲ್ಲೇನ ಹುರಿದಿಟ್ಬಿಟ್ರೆ ಕೆಡೋದಿಲ್ಲ ನೋಡ್ರಿ. ಅವನು ಹುರಿಲಾರ್ದ ಹಾಗೆ ಇಟ್ಟರೆ ಕಾಳು ವಿಷ ಆಗ್ತಾವು. ಕಾಳು ಒಂದೊಂದು ಹಸಿರು ಹಸಿರು ಆಗ್ತಾವೆ, ಒಂದೊಂದು ಕಪ್ಪು ಆಗ್ತಾವೆ, ಹೀಗಾಗಿ ಕೆಟ್ಟು ಬಿಡ್ತಾವೆ. ಮತ್ತು ಅವನ್ನೆಲ್ಲ ಆರಿಸ್ಕೊತ್ ಕೊಡೋದು, ಅವನ್ನೆಲ್ಲ ಆರಿಸಿ ತೆಗೆದು ಅವನ್ನೆಲ್ಲ ವೇಸ್ಟ್ ಮಾಡಿ ಉಳಿದದ್ದನ್ನು ಹುರಿದು ಇಟ್ಕೊಳ್ಳೋ ಬದಲು ಒಂದು ಎರಡು ದಿವ್ಸನಾಗ ಸ್ವಲ್ಪ ನೆನಪಿನಿಂದ ಅವನ್ನ ಹುರಿದು ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರ್ತಾವೆ ನೋಡ್ರಿ. ಈಗ ಇವನ್ನ ಶೇಂಗಾ ಹುರಿದು ಇಟ್ಕೋತೀವಿ ಫ್ರೆಂಡ್ಸ್. ಈಗ ಶೇಂಗಾ ಹುರಿಯೋದು ಮುಗೀತು ನೋಡ್ರಿ. ಫ್ರೆಂಡ್ಸ್, ಈಗ ಶೇಂಗಾ ಹುರಿಯೋದು ಮುಗೀತು ನೋಡ್ರಿ. ಒಂದು ತಾಟಲ್ಲಿ ಹಾಕಿ ಸ್ವಲ್ಪ ಆರ್ಲಿಕ್ಕೆ ಬಿಡ್ತೀನಿ. ಬಿಸಿ ಅದಾವು, ಸ್ವಲ್ಪ ಆರಲಿ. ಆರಿದ ಮೇಲೆ ಬಾಕ್ಸಿಗೆ ಹಾಕ್ತೀನಿ. ಪೂರ್ಣ ತಣ್ಣಗಾದ್ಮೇಲೆ ಪ್ಲಾಸ್ಟಿಕ್ ಬಾಕ್ಸನ್ನು ಯೂಸ್ ಮಾಡ್ತಿರ್ತೀವಿ. ಬಿಸಿ ಇದ್ದಾಗನ ಬಾಕ್ಸಿಗೆ ಹಾಕಬಾರ್ದು, ಪೂರ್ಣ ತಣ್ಣಗಾದ್ಮೇಲೆ ಹಾಕ್ತೀನಿ. ನಾನಂತೂ ಇದು ಸಿಪ್ಪೆ ಬಿಡಿಸೋದಿಲ್ಲ ನೋಡಿರಿ, ಸಿಪ್ಪೆ ಬಿಡಿಸ್ಲಾರ್ದನ ಯೂಸ್ ಮಾಡ್ತಾನೆ ಅಡುಗೆಗೆ. ಅದಕ್ಕೋಸ್ಕರ ನಾನು ಸಿಪ್ಪೆ ಬಿಡಿಸ್ಲಾರ್ದ ತಣ್ಣಗಾದ್ಮೇಲೆ ಹಾಗೆ ತುಂಬಿಡ್ತೀನಿ. ಇವಾಗ ನೆಕ್ಸ್ಟ್ ಏನು ಮಾಡಿ, ಈಗ ನಾನು ನೆಕ್ಸ್ಟ್ ಸ್ವಲ್ಪ ಅಗಸೆ ಅದಾವೆ ನೋಡಿರಿ, ಅಗಸೆ ಬೀಜನ ಹುರಿತೀನಿ. ಯಜಮಾನ್ರಿಗೆ ಅಗಸಿ ಚಟ್ನಿ ಬೇಕಾಗೈತಿ. ಶೇಂಗಾ ಚಟ್ನಿ ಮಾಡಿಟ್ಟಿನಿ. ಶೇಂಗಾ ಚಟ್ನಿ ಅವರು ಜಾಸ್ತಿ ತಿನ್ನಂಗಿಲ್ಲ, ಹಾಗೂ ಶೇಂಗಾ ಚಟ್ನಿನ ತಿನ್ನಂಗಿಲ್ಲ. ಇದು ಅಗಸಿ ಬೀಜನ ಆದಷ್ಟು ಅಡುಗೆಯಲ್ಲೇ ಯೂಸ್ ಮಾಡೋದು ಒಳ್ಳೇದು ನೋಡ್ರಿ. ಇದರಿಂದ ಇದು ಅಗಸೆ ಬೀಜದಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಬೋದು ನಾವು. ಹಾಗೆ ಫ್ರೀ ಇದ್ದ ಟೈಮಲ್ಲಿ ಒಂದೊಂದು ಸ್ಪೂನ್ದಷ್ಟು ಅಗಸೆಯನ್ನು ನಾವು ಬಾಯಾಡಿಸ್ತಾ ಇದ್ದರೆ ನಮ್ಮದು ವೆಯ್ಟ್ ಲಾಸ್ ಆಗುತ್ತೆ. ನಾವು ಫ್ರೀ ಇದ್ದ ಟೈಮಲ್ಲಿ ಒಂದೊಂದು ಸ್ಪೂನ್ ಅಗಸೆ ಬೀಜನ ತೊಗೊಂಡು ಬಾಯಲ್ಲಿ ಅಗದು ತಿನ್ನೋದ್ರಿಂದ ನಮ್ಮದು ವೇಟ್ ಕೂಡ ಕಮ್ಮಿ ಆಗುತ್ತೆ. ಇದು ಭಾಳಷ್ಟು ಹೆಲ್ತಿಗೆ ಒಳ್ಳೇದು ನೋಡ್ರಿ ಅಗಸೆ.
ಇವನ್ನ ಅಗಸೆ ಬೀಜನ ಚೆನ್ನಾಗಿ ಹುರಿಬೇಕು. ಹುರಿದ ಮೇಲೆ ಚಟ್ನಿ ಮಾಡ್ಬೇಕು ನೋಡ್ರಿ. ಅಗಸಿ ಚಟ್ನಿ ಮಾಡ್ಕೊತೀನಿ. ಈಗ ಮಧ್ಯಾಹ್ನ ಫ್ರೀ ಇದ್ದ ಟೈಮಲ್ಲಿ ಇಂಥವೆಲ್ಲನೂ ಮಾಡ್ಕೊಂಬಿಡ್ತೀನಿ. ಅಗಸೆ ಹುರಿಯುವಾಗ ಸ್ವಲ್ಪ ಸಿಡಿತಿರ್ತಾವು. ಸಿಡಿದ್ರೆ ಒಂದು ಹನಿ ಎಣ್ಣೆಯನ್ನು ಹಾಕಿ ಸ್ವಲ್ಪ ಕೈಲೇ ಅಗಸೆಯನ್ನು ತಿಕ್ಕಿ ಹುರಿದ್ಬಿಟ್ರೆ ಆ ಕಡೆ ಈ ಕಡೆ ಸಿಡಿಯೋದಿಲ್ಲ ನೋಡ್ರಿ ಹುರಿಯುವಾಗ. ಸೌಂಡ್ ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತದೆ, ಚಟಪಟ ಚಟಪಟ ಅಂತ ಹೇಳಿ ಕೇಳಿಸ್ತಿರ್ಬೋದು ನಿಮ್ಗೆ. ಫ್ರೆಂಡ್ಸ್, ಈಗ ಅಗಸೆ ಕೂಡ ಹುರಿದೆ ನೋಡ್ರಿ. ಅಗಸೆ ಕೂಡ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೇನ ಚಟ್ನಿ ಮಾಡಬೇಕು. ಮಿಕ್ಸಿ ಜಾರ್ ಒಳಗೆ ಬಿಸಿ ಬಿಸಿ ಇದ್ದಾಗ ಹಾಕಿ ಚಟ್ನಿ ಮಾಡಬಾರ್ದು. ಇದು ಸ್ವಲ್ಪ ಇವಾಗ ತಣ್ಣಗಾಗಬೇಕು. ಇಲ್ಲಿ ಶೇಂಗಾನು ಇಟ್ಟಿನಿ, ಅವು ತಣ್ಣಗಾಗಲಿ. ಇವು ಹವೀಜ್ ನೋಡ್ರಿ, ಸ್ವಲ್ಪ ಮನೆ ಒಳಗಿನ ಹವೀಜ್ ಅದಾವು. ಇವನ್ನ ಹಾಗೆ ಇಟ್ಟರೆ ಇವು ಸಹ ಕೆಡ್ತಾವು, ಬ ಗ್ರೀನ್ ಆಗಿಬಿಡ್ತಾವ್ರಿ, ಹಸಿರು ಕಲರ್ ಬಂದುಬಿಡ್ತಾವು. ಈಗ ಇವನ್ನ ಎಲ್ಲಾನು ಸ್ವಲ್ಪ ಹುರಿದಿಡ್ಬೇಕು. ನಾನು ಕೆಲಸದೊಳಗೆ ಬರೀ ಮಾಡ್ಬೇಕು ಮಾಡ್ಬೇಕಂತ ಹಾಗೆ ಇಡಾಕತ್ತನು. ಹಾಗೆ ಇಡೋದ್ರಿಂದ ಇವೆಲ್ಲಾನು ಕೆಟ್ಟು ಬಿಟ್ಟು ಅಂದ್ರೆ ವೇಸ್ಟ್ ಮಾಡಿ ಒಗಿಬೇಕಾಗ್ತೈತಿ. ಸ್ವಲ್ಪ ಹುರಿದಿಟ್ನಿ ಅಂದ್ರೆ ಚೆನ್ನಾಗಿ ಬರ್ತೈತಿ. ಇಷ್ಟೆಲ್ಲ ಹವೀಜ್ ಏನು ಮಾಡ್ತೀರಿ ಅಂಥೇಳಿ ಕೇಳ್ಬೋದು ನೀವು. ನಾವು ಹವೀಜ್ ಪೌಡ್ರನ್ನು ಯೂಸ್ ಮಾಡ್ತೀನಿ. ಡೈಲಿ ಡೈಲಿ ಅಡುಗೆಗೆ ಹವೀಜ್ ಪೌಡ್ರನ್ನು ಯೂಸ್ ಮಾಡ್ತೀನಿ. ಇವನಿಷ್ಟನ್ನು ಹುರಿದ ಒಂದು ಅರ್ಧ ಪೌಡ್ರ್ ಮಾಡಿ ಇಟ್ಕೋತೀನಿ. ಒಂದು ಸ್ವಲ್ಪ ಈಗ ಖಾರ ಆಗೈತಿ ನಮ್ಮದು, ಮಸಾಲೆ ಖಾರ ಮುಗ್ದೈತಿ, ಖಾರ ಮಾಡಬೇಕಾಗೈತಿ. ಮುಂದಿನ ದಿನಗಳಲ್ಲಿ ಖಾರ ಮಾಡುವಾಗ ಮೆಣಸಿನ್ಕಾಯಿ ತಂದು ಖಾರ ಮಾಡುವಾಗ ಅದರದ್ದು ಲಾಗ್ ಕೂಡ ಮಾಡ್ತೀನಿ. ಅದು ಒಂದು ಲಾಗ್ ಬರುತ್ತೆ ನಿಮ್ಗೆ. ಈಗ ಹುರಿದಿಟ್ಬಿಟ್ನಿ ಅಂದ್ರೆ ಸ್ವಲ್ಪ ಖಾರಕ್ಕೆ ಆಗ್ತಾವು, ಸ್ವಲ್ಪ ಪೌಡ್ರ್ ಮಾಡಿ ಇಡ್ತೀನಿ, ಸ್ವಲ್ಪ ಹಾಗೆ ಇಡ್ತೀನಿ ಕಾಳು. ಕೆಲವೊಂದಕ್ಕೆ ರೆಸಿಪಿಗಳಿಗೆ ಪೌಡ್ರಕ್ಕಿಂತ ಸ್ವಲ್ಪ ಕುಟ್ಟಿ ಹಾಕಬೇಕಾಗ್ತೈತೆ ತರಿ ತರಿ ಹಂಗೆ, ಆ ರೀತಿ ಹಾಕಲಿಕ್ಕೆ ಸ್ವಲ್ಪ ಇಡ್ತೀನಿ. ಇವು ಮೂರು ಭಾಗ ಮಾಡಿ ಒಂದು ಪೌಡ್ರು, ಒಂದು ಖಾರಕ್ಕೆ, ಒಂದು ಹುರಿದು ಹಾಗೆ ಇಡ್ತೀನಿ. ಈಗ ಹವೀಜ್ ಕೂಡ ಹುರಿಲಿಕತ್ತೀನಿ ನೋಡಿರಿ. ಮೊದಲಿಗೆ ಎಲ್ಲನೂ ಹುರಿಯುವಂಥ ಕೆಲಸಗಳನ್ನು ಮೊದಲ ಮುಗಿಸ್ತೀನಿ. ಆಮೇಲೆ ಹವೀಜ್ ಪೌಡ್ರ್ ಮಾಡೋದು, ಅಗಸಿ ಚಟ್ನಿ ಮಾಡೋದು ಮಾಡ್ತೀನಿ. ಒಂದು ಸರ್ತಿ ಎಲ್ಲನೂ ಹುರಿದು ಬಿಡ್ತೀನಿ. ಇದು ಪಾತ್ರೆ ಒಂದು ಬಿಸಿ ಮಾಡ್ಕೊಂಡಿರ್ತೀವಿ ನೋಡಿರಿ. ಒಂದು ಸರ್ತಿ ಬಿಸಿ ಆಗಿರ್ತೈತಿ. ಬಿಸಿ ಇದ್ದಾಗನ ಎಲ್ಲನೂ ಹುರ್ಕೊಂಡ್ಬಿಟ್ರೆ ಬೇಗ ಬೇಗ ಹುರಿದು ಬಿಡ್ತಾವೆ. ಆಮೇಲೆ ಗ್ಯಾಸ್ ಸ್ಟೋವ್ ಮೇಲೆ ನಾವು ಮಾಡ್ತಾಯಿರ್ತೀವಿ ನೋಡಿರಿ, ಸ್ವಲ್ಪ ಗ್ಯಾಸ್ ಕೂಡ ಕಡಿಮೆ ಹತ್ತೈತಿ. ಪ್ರತಿ ಸರ್ತಿನೂ ನಾವು ಬೇರೆ ಬೇರೆ ಟೈಮಲ್ಲಿ ಹುರಿದು ಹುರಿತಾ ಕೂತ್ರೆ ಪಾತ್ರೆ ಕಾಯುವರೆಗೂ ಗ್ಯಾಸ ಅನ್ನೆಸಸರಿ ಯೂಸ್ ಆಗ್ತಿರ್ತೈತಿ. ಈ ಥರ ಒಮ್ಮೆ ಬಿಸಿ ಇದ್ದಾಗ ಪಟಾಪಟ್ ಅಂತೇಳಿ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದೊಂದು ಹುರಿದು ಹುರಿತಾ ಹೋದ್ರೆ ಸ್ವಲ್ಪ ನಾವು ಗ್ಯಾಸನ್ನು ಉಳಿತಾಯ ಮಾಡ್ಬೋದು.
ಇದನ್ನು ಹುರ್ಕೊಂಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಹವೀಸ್ ಕೂಡ ಹುರಿದೆ ನೋಡಿ. ಹುರಿದ ಕೂಡಲೇ ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗ್ತಾವೆ. ಇವು ಹುರಿಲಾರ್ದು ನೋಡ್ರಿ. ಇವು ಅಷ್ಟು ಇನ್ನೂ ನಾನು ಹುರಿಬೇಕು. ಇದು ಒಂದು ಸರ್ತಿ ಹುರಿದ ನಿಮ್ಗೆ ತೋರಿಸಿದೆ, ಈ ಥರ ಬರ್ತಾವೆ ಕಲರ. ಈಗ ಇವಷ್ಟನ್ನು ಹುರ್ಕೊಂಡು ಬಿಡ್ತೀನಿ ರೀ. ಫ್ರೆಂಡ್ಸ್, ಈಗ ಒಂದು ಗಂಟೆ ಐವತ್ತು ನಿಮಿಷ ಆಗೈತೆ ನೋಡಿರಿ. ಎಲ್ಲನೂ ಹುರಿಯೋದು ಮುಗಿಸಿದೆ. ಹಸಿವು ಆಗಾಕತ್ತಿತ್ತು. ಯಜಮಾನ್ರಿಗೆ ಕಾಲ್ ಮಾಡಿದೆ, ಊಟಕ್ಕೆ ಯಾವಾಗ ಬರ್ತಾರೆ ಕೇಳ್ಬೇಕಂತ. ಅವರು ಮೂರುವರೆಗೆ ಬರ್ತಾರಂತ ನೋಡ್ರಿ. ಮೂರು ಗಂಟೆ ಮೂರುವರೆ ಆಕೈತೆ ನಂದು, ನೀನು ಊಟ ಮಾಡಂತಂದರು. ಇವತ್ತು ಮಾರ್ನಿಂಗ್ ಯಾಕೋ ನನಗೆ ಹಸಿವೂ ಆಗಿಲ್ಲ. ಮಾರ್ನಿಂಗ್ ನಾನು ಏನೂ ತಿಂದೇ ಇಲ್ಲ, ಪ್ರಾಮಿಸ್ಗೂ ಏನೂ ತಿಂದಿಲ್ಲ ರೀ ಇವತ್ತು. ಯಾವಾಗಲೂ ನಾಷ್ಟ ಬಿಡಂಗಿಲ್ಲ, ನಾನು ಮಾಡೇ ಮಾಡ್ತೀನಿ. ಬಟ್ ಇವತ್ತು ಯಾಕೋ ಏನೋ ಕೆಲಸ ಮಾಡ್ತಾ ಮಾಡ್ತಾ ನನಗೆ ನೆನಪೇ ಇಲ್ಲ ಅದು. ಹನ್ನೆರಡು ಗಂಟೆಗೆ ನೆನಪಾಯ್ತು, ನಾ ಇವತ್ತು ಏನೂ ತಿಂದೇ ಇಲ್ಲಲ್ಲ, ಇವತ್ತು ನಾಷ್ಟನ ಮಾಡಿಲ್ಲ ಅಂಥೇಳಿ. ಆಯ್ತು ಬಿಡಿ, ಇನ್ನೇನು ಮಧ್ಯಾಹ್ನ ಆಗೈತೆ ಅಂದ್ಕೊಂಡು ಹಂಗೆ ರೈಸಿಗೆ ಕುಕ್ಕರ್ ಹಚ್ಚಿ ಹಂಗೆ ಲಾಗ್ ಸ್ಟಾರ್ಟ್ ಮಾಡಿದೆ. ಈಗ ಊಟ ಮಾಡಾಕತ್ತೀನಿ ನೋಡಿರಿ. ಉಪ್ಪಿನಕಾಯಿ ರೊಟ್ಟಿ ಮಾಡಿದ್ದೆ ಮುಂಜಾನೆ, ಚಪಾತಿನೂ ಮಾಡಿದ್ದೆ. ಮಕ್ಕಳಿಗೆ ಡಬ್ಬಿಗೆ ಚಪಾತಿ ಪಲ್ಯ ಮಾಡಿದ್ದೆ. ಆಮೇಲೆ ಯಜಮಾನ್ರಿಗೆ ರೊಟ್ಟಿ ಬೇಕಾಗಿದ್ದು ರೀ. ನಿನ್ನೆ ಅಮಾವಾಸ್ಯೆ, ನಿನ್ನೆನೂ ಚಪಾತಿ ತಿಂದಿವಿ, ಮೊನ್ನೆ ನೈಟ್ನು ಹ್ಞೂ ಉಪ್ಪಿಟ್ಟೇನೋ ತಿಂದಿವಿ, ರೊಟ್ಟಿನ ತಿಂದಿಲ್ಲ. ನಮಗೆ ಒನ್ ಟೈಮ್ ಆದರೂ ರೊಟ್ಟಿ ಬೇಕು, ಇಲ್ಲಾಂದರೆ ಮಿಸ್ ಮಾಡ್ಕೊಂಡು ಮಿಸ್ ಮಾಡ್ಕೊಂಡು ಅನ್ಸ್ತೈತಿ, ಊಟ ಮಾಡ್ದಂಗೆ ಅನಿಸೋದಿಲ್ಲ. ಹಾಗಾಗಿ ಮುಂಜಾನೆನ ರೊಟ್ಟಿ ಮಾಡಿದ್ದೆ. ಯಜಮಾನ್ರು ರೊಟ್ಟಿ ತಿಂದೋಗ್ಯಾರ, ನಾ ರೊಟ್ಟಿ ತಿಂದಿಲ್ಲ. ಇದು ಹೆಸರು ಕಾಳು ಪಲ್ಯ ಮಾಡೀನಿ ನೋಡಿರಿ. ಹೆಸರು ಕಾಳು ಪಲ್ಯ ಒಳಗೆ ಮೆಂತ್ಯ ಪಲ್ಯ ಮಿಕ್ಸ್ ಮಾಡೀನಿ. ಒಂದು ಸೂಡು ಮೆಂತ್ಯ ಪಲ್ಯ ಇತ್ತು, ಹೆಸರು ಕಾಳು ಕುದಿಸಿ ಅದರೊಳಗೆ ಮೆಂತ್ಯ ಪಲ್ಯ ಮಿಕ್ಸ್ ಮಾಡಿ ಮಾಡೀನಿ ರೀ. ಭಾಳಷ್ಟು ಟೇಸ್ಟ್ ಆಗ್ತೈತಿ. ಇನ್ನೊಮ್ಮೆ ಯಾವಾಗರೆ ಮಾಡುವಾಗ ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ನಾನು ಬೆಳಗ್ಗೆ ಮಕ್ಕಳಿಗೆ ಆರಾಮಿಲ್ಲಲ್ರಿ, ಆ ಒಂದು ಇದರಲ್ಲಿ ಹಂಗೆ ಬೇಗ ಬೇಗ ಮಾಡಿದೆ. ಇವಾಗ ಊಟ ಮುಗಿಸ್ಕೊಂಡು ಬರ್ತೀನಿ. ರೈಸ್ ಐತಿ, ನಿನ್ನೆದು ಕಟ್ಟಿನ ಸಾಂಬಾರು ಐತ್ರಿ. ಕಟ್ಟಿನ ಸಾಂಬಾರು ಅಂದ್ರೆ ನಮಗೆ ಭಾಳಷ್ಟು ಇಷ್ಟ. ಚಪಾತಿ ಕೂಡ ಅದಾವು, ಇಲ್ಲಿ ರೊಟ್ಟಿ ಅದಾವು, ಕೆಳಗಡೆ ಒಂದು ನಾಲ್ಕು ಚಪಾತಿ ಅದಾವು, ಎರಡೂ ಮಾಡಿದ್ದೆ. ಒಂದೆರಡು ಹೋಳ್ಗೆ ಕೂಡ ಅದಾವ ನೋಡ್ರಿ. ಆದ್ರೆ ಬೇ ಬೇಜಾರಾಗೈತ್ರಿ ಹೋಳ್ಗೆ ತಿನ್ನಾಕ ನಿನ್ನೆ ತಿಂದು. ಇದು ದೇವ್ರ ನೈವೇದ್ಯಕ್ಕೆ ಇಟ್ಟದ್ರಿ, ದೇವ್ರ ನೈವೇದ್ಯಕ್ಕೆ ಇಟ್ಟದ್ದು ತೆಗೆದು ಹಾಗೆ ಇಟ್ಟಿವಿ. ಈಗ ಊಟ ಮಾಡ್ಕೊಂಬರ್ತೀನಿ ರೀ. ಊಟ ಮಾಡ್ಕೊಂಡು ಬಂದು ನೆಕ್ಸ್ಟ್ ಇದೆಲ್ಲ ಕೆಲಸ ಕಂಟಿನ್ಯೂ ಮಾಡಬೇಕು. ಇದಲ್ಲದೆ ಬೇರೆ ಬೇರೆ ಕೆಲಸ ಮಾಡೋದೈತಿ, ಮತ್ತೆ ಸಿಗ್ತೀನಿ ರೀ. ಇದಿಷ್ಟನ್ನು ರೆಡಿ ಮಾಡ್ಕೊಂಡಿನೀವಿ. ಇವಿಷ್ಟು ಪದಾರ್ಥಗಳನ್ನು ಅಗಸಿ ಚಟ್ನಿ ಮಾಡಲಿಕ್ಕೆ ತೊಗೊಂಡೀನಿ. ನಮ್ಮ ಉತ್ತರ ಕರ್ನಾಟಕ ಸೈಡ ಚಟ್ನಿ ಅನ್ನಂಗಿಲ್ಲ ರೀ, ಹಿಂಡಿ ಅಂತಾರೆ. ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಗುರೆಳ್ಳು ಹಿಂಡಿ, ಈ ರೀತಿ ಇದಕ್ಕೆ ಹಿಂಡಿ ಅಂತ ಕರೀತಾರೆ. ಪೌಡ್ರ್ ಆಗಿರ್ತೈತಲ್ಲ, ಇದು ಡ್ರೈ ಪೌಡ್ರ್ ಇರ್ತೈತಲ್ಲ, ಡ್ರೈ ಇರೋದಕ್ಕೆ ಹಿಂಡಿ ಅಂತ ಕರೀತಾರೆ. ಸ್ವಲ್ಪ ಹಸಿ ಹಸಿ ಟೊಮೆಟೊ ಚಟ್ನಿ, ಇದು ತರಕಾರಿ ಯಾವುದಾದ್ರೂ ಚಟ್ನಿ ಮಾಡಿರ್ತೀವಲ್ಲ ರೀ, ಅವಕ್ಕೆಲ್ಲ ಚಟ್ನಿ ಅಂತ ಕರೀತಾರೆ. ಗಜ್ರಿ ಚಟ್ನಿ, ಟೊಮೆಟೊ ಚಟ್ನಿ, ಸೌತೆಕಾಯಿ ಚಟ್ನಿ, ಈ ರೀತಿ ಇದಕ್ಕೆ ಹಿಂಡಿ ಅಂತ ಕರೀತಾರೆ. ನಮಗೆ ಚಟ್ನಿ ಅಂದ್ರೆ ರೂಢಿ ಆಗೈತಿ.
ಕೆಲವೊಬ್ರು ಹಿಂಡಿ ಅಂದ್ರೆ ಗೊತ್ತಾಗಂಗಿಲ್ಲಲ್ರಿ ನಮ್ಮ ಉತ್ತರ ಕರ್ನಾಟಕದ ಭಾಷೆ, ಅದಕ್ಕೆ ಚಟ್ನಿ ಅಂತ ಹೇಳ್ತೀನಿ. ಇದು ಪಾವು ಕೆ ಜಿ ಐತೆ ನೋಡ್ರಿ ಅಗಸೆ. ಪಾವು ಕೆ ಜಿ ಅಗಸೆಯನ್ನು ಹುರಿದು ಇಟ್ಕೊಂಡಿನಿ. ಇಲ್ಲಿ ಒಂದು ದೊಡ್ಡ ಟೀ ಸ್ಪೂನ್ಲೆ ಒಂದು ಟೀ ಸ್ಪೂನ್ ಜೀರಿಗೆ ತೊಗೊಂಡಿನಿ. ಇಲ್ಲಿ ನಾಲ್ಕು ಬೆಳ್ಳುಳ್ಳಿಯನ್ನು ಸುಲಿದು ಸಿಪ್ಪೆ ಬಿಡಿಸಿಟ್ಕೊಂಡಿನಿ. ಇಲ್ಲಿ ಒಂದು ಬಟ್ಲು ಖಾರ ತೊಗೊಂಡಿನಿ. ಕೆಲವೊಬ್ಬರು ಡೈರೆಕ್ಟಾಗ ಇದ್ರ ಜೊತೆ ಮೆಣಸಿನ್ಕಾಯಿನ ಮುರಿದು ಹಾಕಿ ಮಾಡ್ತಾರೆ. ನಾನು ಮೆಣಸಿನ್ಕಾಯಿನ ಹಾಕೋದಿಲ್ಲ, ನಮ್ಮಲ್ಲಿ ಮಸಾಲೆ ಖಾರ ಇರ್ತೈತಿ. ಇದು ಮಸಾಲೆ ಎಲ್ಲ ಹಾಕಿ ಮಾಡಿರೋದ್ರಿಂದ ಇನ್ನೂ ಟೇಸ್ಟ್ ಇರ್ತೈತಿ. ಇದೇ ಖಾರ ಹಾಕಿ ಇವಾಗ ಹಿಂಡಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಸ್ವಲ್ಪ ರುಚಿಗೆ ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತೈತಿ. ಸೇರಿಸ್ಕೊಂಡು ತಿಂದಾಗ ಸ್ವಲ್ಪ ಕ ಸಪ್ಪಗೆ ಹತ್ತೈತಿ. ಆ ದೃಷ್ಟಿಯಿಂದ ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕಿ ಸ್ವಲ್ಪ ಖಾರನ ಮಾಡಿದೀವಿ ಅಂದ್ರೆ ಮೊಸರು ಜೊತೆ ರುಚಿ ಹತ್ತೈತಿ. ಚಟ್ನಿ ರೆಡಿ ಐತೆ ನೋಡ್ರಿ. ನಾವು ನಾಲ್ಕೇ ಜನ ಇರೋದ್ರಿಂದ ಇದು ಪಾವು ಕೆ ಜಿ ಚಟ್ನಿ ಭಾಳ ಆಗ್ತೈತೆ ನೋಡ್ರಿ. ಅರ್ಧ ಮಾಡಬೇಕು. ನಾನು ಪದೇ ಪದೇ ಎಲ್ಲಿ ಮಾಡಿಡೋದು ಅಂಥೇಳಿ ಮಾಡೀನಿ. ನಮ್ಮ ಮನೆಯವರು ಒಂದು ವಾರ ಆತು ಕೇಳಾಕ್ತಾರು, ಅಗಸಿ ಚಟ್ನಿ ಇಲ್ಲನ ಅಗಸಿ ಚಟ್ನಿ ಇಲ್ಲನ ಅಂಥೇಳಿ. ಅವರು ಶೇಂಗಾ ಚಟ್ನಿ ತಿನ್ನಂಗಿಲ್ಲಲ್ರಿ, ಅದಕ್ಕೆ ಅಗಸಿ ಚಟ್ನಿ ಬೇಡ್ತಾರು. ಭಾಳ ಕೇಳಾಕತ್ತಾರಂಥೇಳಿ ನಾನು ಪಾವು ಕೆ ಜಿ ಎಲ್ಲ ಮಾಡಿಟ್ಟೆನು. ಈಗ ಪಲ್ಯ ಬಿಡಿಸಿಟ್ಕೊಂಡು ಬಿಡ್ತೇನೆ ನೋಡಿರಿ. ಈಗೇನು ಪಲ್ಯ ಮಾಡೋದಿಲ್ಲ, ಆದರೆ ಯಾವಾಗಲಾದರೂ ಮಾಡುವಾಗ ಈಜಿ ಆಗ್ತೈತೆ ಅಂಥೇಳಿ ಮಧ್ಯಾಹ್ನ ಫ್ರೀ ಇದ್ದಾಗ ಬಿಡಿಸ್ಕೊಂಡು ಬಿಡ್ತೀನಿ. ಸಂಜೆ ಆದರೂ ಮಾಡ್ತೀನಿ. ಸಂಜೆ ರೊಟ್ಟಿ ಮಾಡ್ತಿದ್ರೆ ನಾಳೆ ರೊಟ್ಟಿ ಮಾಡುವಾಗ ಈ ಪಲ್ಯವನ್ನು ಮಾಡ್ತೀನಿ. ಇವತ್ತು ನೋಡಿರಿ ಹೋಲ್ ಡೇ ಇಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳನ್ನು ಅದಾವು. ಮಧ್ಯಾಹ್ನ ಎಲ್ಲ ಈ ರೀತಿ ಮಾಡ್ಕೊಂಡು ಬಿಡಬೇಕಾಗ್ತೈತಿ. ನಮ್ಮ ಮನೆಯಲ್ಲಿ ಮೂರು ಟೈಮ್ ಬಿಸಿ ಬಿಸಿ ಅಡುಗೆ ಮಾಡೋದ್ರಿಂದ ಮಾರ್ನಿಂಗ್ ಕೂಡ ಅಡುಗೆ ಮಾಡಬೇಕಾಗ್ತೈತಿ, ಮಧ್ಯಾಹ್ನ ಕೂಡ ಅಡುಗೆ ಮಾಡಬೇಕಾಗ್ತೈತಿ, ಸಾಯಂಕಾಲ ಕೂಡ ಮತ್ತೆ ಅಡುಗೆ ಮಾಡಬೇಕಾಗ್ತೈತಿ. ಈ ಥರ ಅಡುಗೆ ಮಾಡೋದ್ರಿಂದ ಅದರಲ್ಲೇನ ಜಾಸ್ತಿ ಟೈಮ್ ಹೋಗ್ಬಿಡ್ತೈತಿ. ಅಡುಗೆ ಮಾಡೋದು, ಬರ್ಷನ್ ಕಟ್ಟಿ ಕ್ಲೀನ್ ಮಾಡೋದು, ಪದೇ ಪದೇ ಮೂರು ಟೈಮ್ನು ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಟೈಮ ಇನ್ವೆಸ್ಟ್ ಮಾಡೋದ್ರಿಂದ ಮಧ್ಯಾಹ್ನ ಟೈಮಲ್ಲಿ ಯಾವಾಗ ಯಾವಾಗ ಫ್ರೀ ಇರ್ತೇನಲ್ಲ ಅವಾಗ ಇಂಥವೆಲ್ಲನೂ ಕೆಲಸ ಮುಗಿಸ್ಕೊಂಡು ಬಿಟ್ರೆ ನನಗೆ ಅಡುಗೆ ಮಾಡಲಿಕ್ಕೆ ಈಜಿ ಆಗ್ತೈತಿ. ಮತ್ತು ಇವೆಲ್ಲ ನಾನು ಮಾಡ್ಕೊಲಿಲ್ಲ ಅಂದ್ರೆ ಮೂರು ಟೈಮ್ ಅಡುಗೆ ಮಾಡೋದ್ರಿಂದ ಪ್ರತಿ ಸರ್ತಿನೂ ಅಡುಗೆ ಮಾಡುವಾಗ ಅಲ್ಲೇ ಬಿಡಿಸ್ಕೊಂಡು ಅಲ್ಲೇ ಮಾಡೋದ್ರಿಂದ ಇನ್ನೂ ಅಡುಗೆ ಮನೆಯಲ್ಲಿ ನನಗೆ ಟೈಮ್ ಜಾಸ್ತಿನ ಸ್ಪೆಂಡ್ ಆಗ್ತೈತಿ.
ಕ್ವಿಕ್ಕಾಗಿ ಪಟ್ನೆ ಅಡುಗೆ ಮಾಡಲಿಕ್ಕೆ ಇದೊಂದು ಹೆಲ್ಪ್ಫುಲ್ ವಿಡಿಯೋನ ಅಂತ ಹೇಳ್ಬೋದು.
ಈ ರೀತಿ ನೀವು ಎಲ್ಲನೂ ಫ್ರೀ ಟೈಮಲ್ಲಿ ಎಲ್ಲನೂ ರೆಡಿ ಮಾಡಿ ಇಟ್ಟುಕೊಳ್ಳೋದ್ರಿಂದ ಬೇಗ ಅಡುಗೆ ಮಾಡಲಿಕ್ಕೆ ಈಸಿ ಆಗ್ತೈತೆ ನೋಡಿರಿ. ಮಧ್ಯಾಹ್ನ ಎಲ್ಲರೂ ಸ್ವಲ್ಪ ಫ್ರೀ ಇರೋ ಟೈಮ್ನ ಇರ್ತೈತಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿರ್ತಾರೆ, ಯಜಮಾನ್ರ ಡ್ಯೂಟಿಗೆ ಹೋಗಿರ್ತಾರೆ. ಒಬ್ಬರೇ ಮನೆಯಲ್ಲಿ ಇರೋದ್ರಿಂದ ಟಿ ವಿ ನೋಡ್ತಾ ಮೊಬೈಲ್ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತಿರ್ತೀವಿ. ಆ ಥರ ಟಿ ವಿ ನೋಡ್ತಾ ನೋಡ್ತಾನೆ ಈ ಕೆಲಸನೂ ಮಾಡ್ಕೊಂಡು ಬಿಡ್ಬೋದು ನಾವು. ಒಟ್ಟಿಗೆನ ಟಿ ವಿ ನೋಡ್ತಾ ಈ ಕೆಲಸ ಮುಗಿಸ್ಕೊಂಡು
ಬಾಕ್ಸ್ ನೋಡ್ರಿ ಯಾವ ರೀತಿ ಆಗೈತಿ. ಇದು ಮದುವೆ ಆದ ಹೊಸದ್ರಲ್ಲಿ ತೊಗೊಂಡದ್ದು, ವಾಪಸ್ ನಾವು ಐರನ್ ಬಾಕ್ಸ್ ತೊಗೊಂಡಿಲ್ಲ. ಇದೆಲ್ಲ ಮುರಿದು ಬಿಟ್ಟೈತ್ರಿ. ಮುರಿದದ್ದಕ್ಕೆ ಇಲ್ಲೇ ಟಿಕ್ಸೋ ಹಚ್ಚಿ ಹಚ್ಚಿ ಜೋಡಿಸಿ ಜೋಡಿಸಿ ಇದ್ರಲ್ಲೇನ ಮಾಡ್ತಾ ಬಂದೀನಿ ನೋಡ್ರಿ. ಇದೆಲ್ಲ ಹ್ಯಾಂಡಲ್ ಮುರಿದೈತ್ರಿ, ಕೆಲವೊಂದು ಸರ್ತಿ ಬಿದ್ದೈತಿ. ಮಕ್ಕಳು ಚಿಕ್ಕವರಿದ್ದಾಗ ಹಿಂಗೆ ಮಾಡೋಳಗೆ ಇಟ್ಟು ಕೂಡಲೇ ಇದು ಒಂದು ಸ್ವಲ್ಪ ವಯರ್ ತುದಿ ಕಾಣಿಸ್ತಂದ್ರೆ ಹಿಡಿದು ಜಗ್ಗಿ ಬಿಡ್ತಿದ್ರು. ಸ ಒಂದು ವರ್ಷಕ್ಕೆ ಕಾಲು ಬಂದವ್ರಿ. ಒಂದು ವರ್ಷದಿಂದ ಎರಡು ವರ್ಷ ಮಟ ಏನು ವೇಸ್ಟ್ ಆಗ್ತೈತಿ, ಒಗಿಬಾರ್ದು ಏನು ಗೊತ್ತಾಗ್ತಿರ್ಲಿಲ್ಲ. ಆ ಟೈಮ್ದಲ್ಲಿ ಅವ್ರಿಗೆ ಬೇಗ ಬೇಗ ತಿರ್ಗಾಡಕ್ಕೆ ಕಲ್ಕೋಬೇಕನ್ನೋದೊಂದು ಖುಷಿ ನೋಡ್ರಿ. ಕಾಲು ಬಂದ ಕೂಡಲೇ ಕೂಡತಿರ್ಲಿಲ್ಲ. ಸಪೋರ್ಟಿಗೆ ಹಿಡ್ಕೊಂಡ ಸೈಡಿಂದ ಅಡ್ಡಾಡ್ತಿರುವಾಗ ಏನೇನು ಕಾಣಿಸ್ತಾವ ಎಲ್ಲನೂ ಜಗ್ ಜಗ್ಗಿ ಒಗಿತಿದ್ರು ನೋಡ್ರಿ. ಇದು ಹ್ಯಾಂಡಲ್ ನೋಡ್ರಿ ಹೆಂಗಾಗೈತಿ, ಎಲ್ಲ ಮುರಿದೈತಿ. ಇಲ್ಲೆಲ್ಲ ಟಿಕ್ಸೋ ಹಚ್ಚಿ ಹಚ್ಚಿ ಜೋಡಿಸಿದ್ರಲ್ಲೇ ನಾ ಮಾಡ್ತಾ ಬಂದೀನಿ. ಮತ್ತೆ ಹೊಸ ತೊಗೊಂಡ್ರು ಮತ್ತೆ ಹಂಗೆ ಮಾಡವ್ರಿ ಅವರು. ಮತ್ತು ಚಿಂಟು ದೊಡ್ಡವ ಆದ ಕೂಡಲೇ ಇವ್ ಮಿಂಟು ಹುಟ್ಟಿದಲ್ರಿ, ಮತ್ತು ಇವನು ಹಂಗೆ ಮಾಡ. ರಿಲಯನ್ಸ್ ಮಾಲ್ ಆಗೈತಿ, ಅಲ್ಲೇ ಹೋಗಿ ಮಾಲ್ ಒಳಗೆ ಇದು ಐರನ್ ಬಾಕ್ಸ್ ತೊಗೊಂಬಂದಾರಿ. ಇದು ಈಗ ಇದರಿಂದನ ಐರನ್ ಮಾಡ್ಬೇಕಂತ ಮಾಡೀನಿ ನೋಡ್ರಿ. ನಾನು ಆನ್ಲೈನ್ ಒಳಗೆ ಹಾಕ್ಬೇಕಂತ ಮಾಡಿದ್ದೆ. ಯಜಮಾನ್ರ ಕೇಳಿದೆ, ಐರನ್ ಬಾಕ್ಸ್ ಕೆಟ್ಟೈತಿ ತೊಗೊಂಡನ್ರಿ ಅಂಥೇಳಿ. ನೋಡು ನೋಡಿ ಯಾವ್ದಾರು ಚೆನ್ನಾಗಿರೋದು ಹಾಕಂದಿದ್ರು. ಹಾಗೆ ಮತ್ತು ಅವ್ರು ಹೊರಗಡೆ ಕೆಲಸದ ಮೇಲೆ ಇದ್ದಾಗ ಸ್ವಲ್ಪ ಫ್ರೀ ಇದ್ದಾಗ ಹಂಗೆ ಮಾಲ್ ಕಡೆ ಹೋಗ್ಯಾರು. ಮಾಲ್ ಕಡೆ ಹೋಗಿ ಐರನ್ ಬಾಕ್ಸ್ ಹೇಳ ತಡಿ ನೋಡೋಣ ಅಲ್ಲಿ ಹೆಂಗದ ಅಂತ ಹೇಳಿ ನೋಡ್ಯಾರ. ಇದು ಇಷ್ಟ ಆಗೈತೆ ಅಂತ ತೊಗೊಂಡು ಬಂದಾರು. ವೇಟ್ ಐತಿ ನೋಡ್ರಿ, ಒಂದು ಸ್ವಲ್ಪ ಜಾಸ್ತಿನ ವೇಟ್ ಐತಿ.
ಫ್ರೆಂಡ್ಸ್, ನೀವು ಇಲ್ಲೇ ನೋಡ್ತಿರ್ಬೋದು, ನಾನು ಕಡ್ಲಿ ಹಿಟ್ಟನ್ನು ಬೇಯಿಸ್ಕೊಂಡು ಬಂದೀನಿ. ಕಡ್ಲಿ ಹಿಟ್ಟು ಬೇಯಿಸ್ಕೊಂಡು ಬರಲಿಕ್ಕೆ ಸ್ಟೀಲಿನ ಡಬ್ಬಿ ಕೊಟ್ಟು ಕಳಿಸಿರ್ತೀನಿ. ಮನೆಗೆ ತಂದ ಮೇಲೆ ಅದನ್ನು ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೋತೀನಿ. ಈ ರೀತಿ ಯಾಕೆ ಮಾಡ್ತಾನಂದ್ರೆ ನನಗೆ ಅಡುಗೆ ಮಾಡುವಾಗ ಈಸಿಯಾಗಿ ಹಿಟ್ಟು ಕಾಣಿಸ್ಬೇಕು, ಬೇಗ ತಗೊಳ್ಳಿಕ್ಕೆ ಈಸಿ ಆಗ್ತೈತೆ ಅಂಥೇಳಿ ಟ್ರಾನ್ಸ್ಪರೆಂಟ್ ಡಬ್ಬಿ ಇದ್ದರೆ ಚೆನ್ನಾಗಿರ್ತೈತೆ ಅಂಥೇಳಿ ಹಾಕ್ತೀನಿ. ಇದನ್ನು ನಾನು ಹಾಕೋಕ್ಕಿಂತ ಮೊದಲ ಪ್ಲಾಸ್ಟಿಕ್ ಡಬ್ಬದಲ್ಲಿರುವಂಥ ಹಳೆ ಹಿಟ್ಟನ್ನು ಒಂದು ಪ್ಲೇಟಿಗೆ ತೆಗೆದು ಅದನ್ನು ಡಬ್ಬ ನೀಟಾಗಿ ವಾಶ್ ಮಾಡಿ ಒಂದು ಬಟ್ಟೆಯಿಂದ ಒರೆಸಿ ಪೂರ್ಣ ಡ್ರೈ ಆದಮೇಲೆ ಹೊಸ ಹಿಟ್ಟು ಅದಕ್ಕೆ ಹಾಕ್ತೀನಿ. ಹೊಸ ಹಿಟ್ಟು ಹಾಕಿ ಮೇಲ್ಗಡೆ ಹಳೇದು ಉಳಿದಿರ್ತೈತೆ ನೋಡ್ರಿ, ಆ ಹಿಟ್ಟನ್ನು ಹಾಕಿಡ್ತೀನಿ.
ಈ ರೀತಿ ಮಾಡೋದ್ರಿಂದ ರೀಸೆಂಟ್ಲಿ ಕಡಲೆ ಹಿಟ್ಟಿನ ರೆಸಿಪಿ ಏನಾದರೂ ಮಾಡ್ತಿದ್ರೆ ಹಳೆ ಹಿಟ್ಟನ್ನು ಮೊದಲು ನಾವು ಯೂಸ್ ಮಾಡಿಕೊಂಡು ಆಮೇಲೆ ಹೊಸ ಹಿಟ್ಟು ಯೂಸ್ ಮಾಡಲಿಕ್ಕೆ ನಮಗೆ ಈಸಿ ಆಗ್ತೈತಿ. ಮತ್ತು ಹಳೆ ಹಿಟ್ಟು ಕೆಳಗಡೆ ಇಟ್ಟು ಮೇಲೆ ನಾವು ಹೊಸ ಹಿಟ್ಟು ಹಾಕಿದೀವಿ ಅಂದ್ರೆ ಅದು ಭಾಳ ದಿವ್ಸ ತನಕ ಅಲ್ಲೇ ಉಳಿದು ಬಿಡ್ತೈತಿ ನೋಡ್ರಿ. ಮೊದಲೇ ಮುಂಚೆನ ಸ್ವಲ್ಪ ದಿವ್ಸದ್ದು ಇರ್ತೈತಿ ಅದು, ಹಾಗೆ ಇಡೋದ್ರಿಂದ ಅದು ಕೆಡೋ ಚಾನ್ಸಸ್ ಇರ್ತೈತಿ. ಯಾವುದೇ ಒಂದು ಬೇಳೆ ಆಗಲಿ, ಕಾಳಾಗಲಿ, ಹಿಟ್ಟಾಗಲಿ ನಾವು ಹೊಸದನ್ನು ಅದರೊಳಗೆ ತುಂಬಿಸುವಾಗ ಹಳೇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ಆ ಡಬ್ಬನ ನಾವು ಕ್ಲೀನ್ ಮಾಡಿಕೊಂಡು ಹೊಸದು ಹಾಕಿ ಮೇಲ್ಗಡೆ ಹಳೇದು ಹಾಕಿದೀವಿ ಅಂದ್ರೆ ಹಳೇದನ್ನು ತಕ್ಷಣಕ್ಕೆ ಯೂಸ್ ಮಾಡಿ ಖಾಲಿ ಮಾಡಲಿಕ್ಕೆ ಬರ್ತೈತಿ. ಇನ್ನು ಇಲ್ಲಿ ನೀವು ನೋಡ್ತಿರ್ಬೋದು ಎರಡು ದಾಳಂಬ್ರಿ ಇದ್ದು, ಈ ದಾಳಂಬ್ರಿ ಅಲ್ಲೇ ಬಿಟ್ನಿ ಅಂದ್ರೆ ಅಲ್ಲೇ ವೇಸ್ಟಾಗಿ ಕೊಳತು ಹೋಗ್ಬಿಡ್ತಾವೆ ನೋಡ್ರಿ. ಮಕ್ಕಳಂತರೂ ಚಿಕ್ಕವ್ರು ಇರ್ತಾರು, ನೈಫ್ ಅದು ಅವ್ರ ಕೈಗೆ ಕೊಡಂಗಿಲ್ಲ, ಅವ್ರು ಅವ್ನ ಕಟ್ ಮಾಡಿಕೊಂಡು ಬಿಡಿಸ್ಕೊಂಡು ತಿನ್ನಂಗಿಲ್ಲ. ನಾವು ಕಟ್ ಮಾಡಿ ಕೊಟ್ಟರು ಬಿಡಿಸ್ಕೊಂಡು ತಿನ್ನಂದ್ರೆ ಅವ್ರಿಗೆ ಅದು ಕಷ್ಟ ಆಗ್ತೈತಿ, ತಿನ್ನೋದೇ ಇಲ್ಲ, ಅವ್ರು ಅಲ್ಲೇ ಇಟ್ಬಿಡ್ತಾರು. ಅದಕ್ಕೋಸ್ಕರ ನಾನು ಮಧ್ಯಾಹ್ನ ಫ್ರೀ ಇದ್ದಾಗ ಅವ್ನು ಸ್ವಲ್ಪ ಬಿಡಿಸಿ ಎಲ್ಲನೂ ಕ್ಲೀನಾಗಿ ಮಾಡಿ ಸಿಪ್ಪೆ ತೆಗೆದು ಬರೀ ಕಾಳುಗಳನ್ನು ಒಂದು ಡಬ್ಬದೊಳಗೆ ಹಾಕಿಟ್ನಿ ಅಂದ್ರೆ ಸಂಜೆ ಸಾಯಂಕಾಲ ಸಾಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೇಳ್ತಿರ್ತಾರಲ್ಲ, ಆ ಟೈಮಲ್ಲಿ ಇವನ್ನ ತೊಗೊಂಡು ಒಂದು ಬಟ್ಟಲೊಳಗೆ ಹಾಕಿ ತಿಂತಾರು. ನಾವು ಬಿಡಿಸಿಟ್ರೆ ಮಾತ್ರ ಅವರು ತಿಂತಾರು, ಅವರಿಗೆ ಬಿಡಿಸ್ಕೊಂಡು ತಿನ್ನಂದ್ರೆ ಕಷ್ಟ ಆಗ್ತೈತಿ, ಬಿಡಿಸ್ಕೊಂಡು ತಿನ್ನಂಗಿಲ್ಲ. ಇನ್ನು ನಾವು ಟಿ ವಿ ನೋಡ್ತಾ, ಮೊಬೈಲ್ ನೋಡ್ತಾ, ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂದ್ರೆ ಇಂಥವೆಲ್ಲ ಕೆಲಸ ಅಲ್ಲೇ ಉಳಿದು ಬಿಡ್ತಾವೆ. ನನಗೂ ಅಂತಿರ್ತಾರೆ, ಏನು ಇಬ್ಬರು ಗಂಡ ಹೆಂಡತಿ ಇದೀರಿ, ಎರಡು ಮಕ್ಳು ಅದಾವು, ಏನು ಕೆಲಸ ಇರ್ತೈತಿ, ಮಧ್ಯಾಹ್ನ ಒಂದು ಸ್ವಲ್ಪನೂ ಹೊರಗೆ ಬರೋಂಗಿಲ್ಲ, ಮಾತಾಡೋಂಗಿಲ್ಲ, ಏನು ಕೆಲಸ ಮಾಡ್ತೀರಿ ಅಂತಿರ್ತಾರೆ. ಇಂಥವೆಲ್ಲ ಕೆಲಸ ನೋಡ್ರಿ ನಾವು ನೆನಪು ಮಾಡ್ಕೊಂಡು ಮಾಡೋದ್ರಿಂದ ಯಾವುದೂ ಮನೆಯಲ್ಲಿ ವೇಸ್ಟ್ ಆಗಂಗಿಲ್ಲ. ಇನ್ನು ನಾವು ಬರೀ ಟೈಮ್ ಸ್ಪೆಂಡ್ ಮಾಡ್ತಾ ಕೂತ್ರೆ ಅದು ಇಟ್ಟದ್ದು ಸಾಮಾನ ಅಲ್ಲಿದಲ್ಲೇ ಉಳಿದು ಅಲ್ಲೇ ವೇಸ್ಟ್ ಆಗ್ತಿರ್ತೈತಿ. ಹಾಗಂಥೇಳಿ ನಾನು ಈ ಥರ ಹುಡ್ಕೊಂಡು ಹುಡ್ಕೊಂಡು ಕೆಲಸನ ಮಾಡ್ತಿರ್ತೀನಿ. ಮನೆ ಕೆಲಸ ಎಷ್ಟು ಮಾಡಿದರೂ ಕಡಿಮೆ ನೋಡ್ರಿ, ಭಾಳಷ್ಟು ಕೆಲಸ ಇರ್ತಾವೆ, ನಾವು ಹುಡ್ಕೊಂಡು ಮಾಡಬೇಕಾಗ್ತೈತಿ. ಈ ವಿಡಿಯೋ ನಿಮಗೂ ಎಲ್ಲರಿಗೂ ಒಂದು ಹೆಲ್ಪ್ ಆಗ್ಬೋದು ಅಂಥೇಳಿ ಇವತ್ತು ಈ ರೀತಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡೀನಿ. ಫ್ರೀ ಟೈಮಲ್ಲಿ ಈ ಥರ ನೀವು ಎಲ್ಲನೂ ನೆನಪು ಮಾಡ್ಕೊಂಡು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ವಸ್ತುಗಳನ್ನು ವೇಸ್ಟ್ ಮಾಡೋದು ಆಗೋದಿಲ್ಲ ನೋಡಿರಿ, ಯಾವುದೂ ಸಾಮಗ್ರಿ ವೇಸ್ಟ್ ಆಗೋದಿಲ್ಲ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.